Hi hello welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಅಕ್ಕ ಒಬ್ಬರು, ಅಂದರೆ ನಮ್ಮ ಕಸಿನ್ ಸಿಸ್ಟರ್ ಒಬ್ಬರು ಒಂದು ಕ್ರೀಮನ್ನು ಪ್ರಿಪೇರ್ ಮಾಡಿಬಿಟ್ಟು ಅವ್ರ ಮಕ್ಕಳಿಗೆ ಹಚ್ತಾರೆ. ಸೊ ಏನು ಕ್ರೀಮ್ ಇರ್ಬೋದು ಅಂತ ನಾನು ಒಂದ್ಸರಿ ಕೇಳಿದೆ. ಅಂದರೆ ನಾನು ಸ್ಟಾರ್ಟಿಂಗಲ್ಲಿ ನೋಡಿದಾಗ ಮಕ್ಕಳು ಒಂದು ಸ್ವಲ್ಪ ಆ್ಯಾವ್ರೇಜ್ ಕಲರಲ್ಲಿದ್ದರು, ಬಟ್ ಈಗ ಚೆನ್ನಾಗಿ White ಆಗಿದ್ದಾರೆ. ಹಾಗೆ ಡಿಫ್ರೆನ್ಸ್ ಗೊತ್ತಾಗ್ಬಿಡುತ್ತೆ, ನಾವು ಹುಟ್ಟಿದಾಗಿಂದ ನೋಡಿರ್ತೀವಲ್ವ. ಸೊ ಚಿಕ್ಕವರಿದ್ದಾಗ ಸ್ವಲ್ಪ ಕಲರ್ ಚೇಂಜ್ ಇತ್ತು, ಈಗ ಯಾಕೆ ಎಷ್ಟು ಪಳಪಳ ಅಂತ ಹೊಳಿತಾ ಇದ್ದಾರೆ ನಿಮ್ಮ ಮಕ್ಕಳು, ಅದಕ್ಕೆ ರೀಸನ್ ಏನು ಅಕ್ಕ ಅಂತ ಕೇಳಿದೆ. ಅದಕ್ಕೆ ಅವ್ರು ಕೊಟ್ಟಿದ್ದ ಉತ್ತರ ನೋಡಿ ನಾನು ಶಾಕ್ ಆಗಿಬಿಟ್ಟೆ. ಹೋಮ್ ಮೇಡ್ ಕ್ರೀಮಿಂದ ಅವರು ತಮ್ಮ ಮಕ್ಕಳಿಗೆ ಒಳ್ಳೆ ರೀತಿಯಾದ ಕಲರನ್ನು ತಗೊಂಬಂದಿದ್ದಾರೆ. ಅವರಿಂದ ಪಡೆದ ಈ ಕ್ರೀಮ್ ರೆಸಿಪಿಯನ್ನು ಇವತ್ತು ನಾನು ನಿಮಗೋಸ್ಕರ ಶೇರ್ ಮಾಡ್ಕೊತಾ ಇದ್ದೀನಿ. ಮೊದಲನೇದಾಗಿ ಒಂದು ಎಳೆ ತೆಂಗಿನಕಾಯನ್ನು ತಗೊಳ್ಳಿ. ಅದನ್ನು ಈ ಥರ ಪೀಸ್ ಪೀಸಾಗಿ ಕಟ್ ಮಾಡಿಕೊಂಡು ಒಂದು ಟೂ ಟು ತ್ರೀ ಟೈಮ್ಸ್ ಚೆನ್ನಾಗಿ ನೀಟಾಗಿ ವಾಶ್ ಮಾಡ್ಕೋಬೇಕು. ನಂತರ ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಸ್ವಲ್ಪನೇ ವಾಟರ್ ಹಾಕ್ಕೊಂಡ್ಬಿಟ್ಟು ಇದನ್ನು ಮಿಕ್ಸಿ ಮಾಡಿಕೊಂಡು ಈ ಥರ ಪೇಸ್ಟ್ ರೆಡಿ ಮಾಡ್ಕೋಬೇಕು. ನಂತರ ಈ ಕೋಕೋನಟ್ ಪೇಸ್ಟಿಂದ ನಾವು ಕೋಕೋನಟ್ ಮಿಲ್ಕನ್ನು ಸಪ್ರೇಟ್ ಮಾಡಬೇಕಾಗತ್ತೆ. ಸೊ ಈ ಥರ ಕೋಕೋನಟ್ ಮಿಲ್ಕನ್ನು ಸಪ್ರೇಟ್ ಮಾಡ್ಕೋಬೇಕಾಗತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ಈ ಕೋಕೋನಟ್ ಪೌಡರ್ ಏನು ಉಳಿದಿದೆ ಅಲ್ವಾ, ಇದನ್ನು ನಾವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಕೊಂಡು ಯಾವುದಾದ್ರೂ ಫುಡ್ಗೆ ಯೂಸ್ ಮಾಡ್ಕೋಬೋದು. ನಂತರ ಈ ಥರ ನಾವು ಸ್ಟೋರ್ ಮಾಡ್ಕೊಂಡಿರುವಂಥ ಕೋಕೋನಟ್ ಮಿಲ್ಕನ್ನು ಡೀಪ್ ಫ್ರೀಸಲ್ಲಿ ನಾವು ಒನ್ ಡೇ ಪೂರ್ತಿಯಾಗಿ ಸ್ಟೋರ್ ಮಾಡ್ಕೋಬೇಕಾಗತ್ತೆ. ಒನ್ ಡೇ ಆದಮೇಲೆ ನಿಮಗೆ ಈ ಥರ ಥಿಕ್ ಕ್ರೀಮಾಗಿ ಬರುತ್ತೆ. ಅದನ್ನೊಂಚೂರು ಈ ಥರ ಚಾಕುಯಿಂದ ಬಿಡಿಸ್ಬಿಟ್ರೆ ಹೊರಗೆ ಬಂದುಬಿಡುತ್ತೆ. ಆ್ಯಂಡ್ ಕೆಳಗಡೆ ನಿಮಗೆ ವಾಟರ್ ಕಂಟೆಂಟ್ ಎಲ್ಲ ಅದು ಕೂಡ ಐಸ್ ಆಗಿರುತ್ತೆ. ಸೊ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಮೇಲೆ ಎಲ್ಲ ಕ್ರೀಮ್ ಇರುತ್ತೆ, ಕೆಳಗಡೆ ಎಲ್ಲ ಐಸ್ ಇರುತ್ತೆ ಅಂತ. ಅದನ್ನು ಸ್ಪೂನ್ ಅಥವಾ ಚಾಕು ಸಹಾಯದಿಂದ ಆ ಐಸನ್ನು ಬಿಡಿಸ್ಕೊಂಡು ನಂತರ ಆ ಕ್ರೀಮನ್ನು ಒಂದು White ಕ್ಲಾತಲ್ಲಿ ಹಾಕಿ ಹಾಗೇನೆ ಬಿಟ್ಬಿಡಿ. ಸೊ ವಾಟರ್ ಎಲ್ಲ ತಂತಾನಾಗಿ ಇಳಿಯುತ್ತೆ. ಇಲ್ಲ ನಮಗೆ ಪೇಷನ್ಸ್ ಇಲ್ಲ ಅಂತಂದರೆ ಈ ಥರ ಕೈಯಿಂದ ನೀವಾಗೆ ಹಿಂಡ್ಕೋಬೋದು. ನಂತರ ಇಲ್ಲಿ ನೋಡಿ ಥಿಕ್ ಕ್ರೀಮ್ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ಇದನ್ನೇ ಡೈರೆಕ್ಟಾಗಿ ಕೂಡ ಯೂಸ್ ಮಾಡ್ಬೋದು. ಆದರೆ ಇದನ್ನು ಡೈರೆಕ್ಟಾಗಿ ಹಾಗೆ ಸ್ಟೋರ್ ಮಾಡಿಬಿಟ್ರೆ ಹಾಳಾಗುತ್ತೆ. ಇದಕ್ಕೆ ಸ್ವಲ್ಪ ಅಡಿಷ್ನಲ್ ಆ್ಯಡ್ ಮಾಡೋಣ. ಇದರಲ್ಲಿ ಒಂದು five drops, correct five drops tea tree oil and ಎರಡು ಸ್ಪೂನಷ್ಟು ಗ್ಲಿಸರಿನನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ನಂತರ ಟೂ ಸ್ಪೂನಷ್ಟು ಅಲೋವೆರಾ ಜೆಲ್ಲನ್ನು ಇಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇವೆಲ್ಲನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಈ ಥರ ಕ್ರೀಮ್ ಅನ್ನೋದು ರೆಡಿಯಾಗುತ್ತೆ. ಸೊ ಇದನ್ನು ಯಾವುದಾದ್ರೂ ಕ್ಲೀನ್ ಟೈಟ್ ಕಂಟೈನರಲ್ಲಿ ನೀವು ಶಿಫ್ಟ್ ಮಾಡಿಕೊಂಡು ಸ್ಟೋರ್ ಮಾಡ್ಕೋಬೋದು. ಇದನ್ನು ಫ್ರಿಜ್ಜಲ್ಲೂ ಕೂಡ ಸ್ಟೋರ್ ಮಾಡ್ಕೋಬೋದು, ಹೊರಗಡೆ ಕೂಡ ಸ್ಟೋರ್ ಮಾಡ್ಕೋಬೋದು. ಇದು ಏನೂ ಹಾಳಾಗಲ್ಲ, ನೀಟಾಗಿ ಫ್ರೆಶ್ ಆಗಿರುತ್ತೆ. ಇದು ಆಲ್ಮೋಸ್ಟ್ ಒನ್ ವೀಕ್ವರೆಗೂ ಬರುತ್ತೆ ಡೈಲಿ ಯೂಸ್ ಮಾಡಿದ್ರೆ. ನೋಡಿದ್ರಲ್ವ ಹೇಗೆ ನಾನು ಪ್ರಿಪೇರ್ ಮಾಡಿದೆ ಈ ಕ್ರೀಮ್ ಅಂತ ಹೇಳಿಬಿಟ್ಟು. ಕಷ್ಟನೇ ಇದೆ ಕ್ರೀಮ್ ಪ್ರಿಪೇರ್ ಮಾಡೋದು. ಲೈಕ್ ತ್ರೀ ಡೇಸ್ ನನಗೆ ಈ ಕ್ರೀಮ್ ಪ್ರಿಪೇರ್ ಮಾಡೋಕ್ಕೆ ತಗೋತು. ಸೊ ಹಾಗಾಗಿ ಯಾಕೆ ಇಷ್ಟೊಂದು ಫಿಲ್ಟ್ರ್ ಮಾಡಿದೆ ಅಂತಂದರೆ, ಕ್ರೀಮನ್ನು ತುಂಬ ಸಾರಿ ಫಿಲ್ಟ್ರ್ ಮಾಡಬೇಕಾಗತ್ತೆ. ಆಗಲೇ ನಾವು ಅದನ್ನು ಫೇಸ್ಗೆ ಅಪ್ಲೈ ಮಾಡೋಷ್ಟು ಯೂಸ್ಫುಲ್ ಆಗುತ್ತೆ. ಸೊ ಹಾಗಾಗಿ ಈ ಕ್ರೀಮನ್ನು ಎಷ್ಟೊಂದು ಸರಿ ನಾನು ಫಿಲ್ಟರ್ ಮಾಡಿ ಈ ಕ್ರೀಮನ್ನು ಪ್ರಿಪೇರ್ ಮಾಡಿದ್ದೀನಿ. ಈಗ ನಾನು ನಿಮಗೆ ತೋರಿಸ್ತೀನಿ. ನಾನು ಇಷ್ಟು ಬಾಕ್ಸಲ್ಲಿ ಪ್ರಿಪೇರ್ ಮಾಡಿ ಸಖತ್ತಾಗಿ ಬಂದಿದೆ. ಆ್ಯಂಡ್ ಇದ್ರ ಸ್ಮೆಲ್, ಇದ್ರ ಟೆಕ್ಸ್ಚರ್ ಆ್ಯಂಡ್ ಇದ್ರದ್ದು ಕನ್ಸಿಸ್ಟೆನ್ಸಿ ಎಲ್ಲ ಕೂಡ ಪರ್ಫೆಕ್ಟಾಗಿ ಬಂದಿದೆ. ಕೋಕೋನಟ್ ಸ್ಮೆಲ್ ಬರ್ತಾ ಇದೆ. ಎಷ್ಟು ಪ್ಯೂರ್ ಕೋಕೋನಟ್ ಕ್ರೀಮ್, ತುಂಬ ಚೆನ್ನಾಗಿದೆ. ಇದರ ಟೆಕ್ಸ್ಚರ್ ನಿಮಗೆ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದನ್ನು ನೀವು ಯೂಸ್ ಮಾಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ. ಮಿನಿಮಮ್ ಒನ್ ಮಂತ್ ಯೂಸ್ ಮಾಡಿ ನೀವೇ ನೋಡಿ, ಆಮೇಲೆ ರಿಸಲ್ಟ್ ಏನು ಅಂತ ನೀವೇ ಬಂದು ಹೇಳ್ತೀರ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ಸ್ಕಿನ್ ಗ್ಲೋಯಿಂಗ್ ಆಗಿ ಮಾಡುತ್ತೆ. ನನ್ನ ಫೇಸ್ಗೆ ಏನು ಅಪ್ಲೈ ಮಾಡಿಲ್ಲ. ವಾವ್ ಗೈಸ್, ತುಂಬ ಕಾಸ್ಟ್ಲಿ ಕಾಸ್ಟ್ಲಿ ಕ್ರೀಮ್ಸ್ ಎಲ್ಲ ಟಿ ವಿಯಲ್ಲೆಲ್ಲ ತೋರಿಸ್ತಿರ್ತಾರೆ. ಹೈಲೋರಾನಿಕ್ ಆ್ಯಸಿಡ್ ಇದೆ, ಅದು ಇದೆ ಅಂತ. ಅವೆಷ್ಟು ಕಾಸ್ಟ್ಲಿ ಇರುತ್ತೆ. ಸೊ ಇದಕ್ಕಿಂತ ನಮಗೆ ಪ್ಯೂರ್ ಆದ ಕ್ರೀಮ್ ಎಲ್ಲಿ ಸಿಗುತ್ತೆ ಗೈಸ್? ನೋಡಿ ಇದರ ಕನ್ಸಿಸ್ಟೆನ್ಸಿ ನೋಡಿ ನೀವು ಇರ್ಬೋದು. ಏನಾದರೂ ನಿಮಗೆ ವೈಟ್ ಪ್ಯಾಚ್ ಥರ ಉಳ್ಕೊತಿದೆಯಾ? Because ನಾವು ಆ ಥರ ಆರ್ಟಿಫಿಷಿಯಲ್ ಏನು ಆ್ಯಡೇ ಮಾಡಿಲ್ಲ ಅಂದರೆ ಹೇಗೆ ವೈಟ್ ಪ್ಯಾಚ್ ಉಳ್ಕೊಳ್ಳುತ್ತೆ ಹೇಳಿ? Wow, you can see this. Skin moisture ಆಗುತ್ತೆ ಆ್ಯಂಡ್ ಸ್ಕಿನ್ ವೈಟ್ ಖಂಡಿತ ಆಗುತ್ತೆ. Because texture ಎಷ್ಟು ಚೆನ್ನಾಗಿದೆ ಅಂತ you can see this. ನಿಜವಾಗ್ಲೂ ಸ್ಕಿನ್ ವೈಟ್ ಆಗುತ್ತೆ ಗೈಸ್ ಇದರಿಂದ. I can trust this cream. ತುಂಬ ದುಡ್ಡು ಕೊಟ್ಟು ಪರ್ಚೇಸ್ ಮಾಡ್ತಿರ್ತೀವಿ ಮಾಯ್ಶ್ಚರೈಸರ್ಸ್ಗಳೆಲ್ಲ, but this is next level moisturiser ಅಂತ ಹೇಳ್ಬೋದು. You can see this. ಕೋಕೋನಟಲ್ಲಿ ಎಷ್ಟೊಂದು ಬೆನಿಫಿಟ್ಸ್ ಅಂತ ನಿಮಗೆಲ್ಲರಿಗೂ ಗೊತ್ತಿದೆ. ಕೋಕೋನಟ್ ಸ್ಕಿನ್ನನ್ನು ಮಾಯ್ಶ್ಚರ್ ಮಾಡುತ್ತೆ ಆ್ಯಂಡ್ ಆಲ್ಸೋ ಸ್ಕಿನ್ ವೈಟ್ ಆಗೋಕ್ಕೆ ತುಂಬ ಯೂಸ್ಫುಲ್ ಆಗುತ್ತೆ. ಆ್ಯಂಡ್ ಆ್ಯಂಡ್ ಕೋಕೋನಟ್ ತಿನ್ನೋದ್ರಿಂದ ಕೂಡ ಸ್ಕಿನ್ನು ನಿಮಗೆ ಸಾಫ್ಟ್ ಆ್ಯಂಡ್ ಶೈನಿ ಸ್ಕಿನ್ ಸಿಗುತ್ತೆ. This is so beautiful ಅಂತ ಹೇಳ್ಬೋದು guys. See this, see the shine. Coconut milk ಅನ್ನೋದು ನಮ್ಮ ಸ್ಕಿನ್ಗೆ the best natural moisturiser ಅಂತ ಹೇಳ್ಬೋದು. ಸೊ ಸ್ಕಿನ್ಗೆ ಮಾಯ್ಶ್ಚರೈಸ್ ಮಾಡೋದಷ್ಟೇ ಅಲ್ಲದೆ ನಮ್ಮ ಸ್ಕಿನ್ ವೈಟ್ ಆಗೋಕ್ಕೆ, ಈವೆನ್ ಟೋನ್ ಆಗೋಕ್ಕೆ ಯೂಸ್ ಆಗುತ್ತೆ. ಆ್ಯಂಡ್ ಮೇನ್ ನಮ್ಮ ಸ್ಕಿನ್ನನ್ನು ಶೈನಿ ಮಾಡುತ್ತೆ. ನೀವು ಕೇರಳ ಇವರೆಲ್ಲ ನೋಡಿದ್ರೆ ಅವ್ರ ಸ್ಕಿನ್ ತುಂಬ ಶೈನಿ ಆಗಿರುತ್ತೆ. ವೈಟ್ ಅನ್ನೋದು ಸೆಕೆಂಡರಿ, ಬಟ್ ಸ್ಕಿನ್ ಶೈನಿ ಆಗಿರುತ್ತೆ because ಅವ್ರ ಫುಡ್ಡಲ್ಲಿ ಕೋಕೋನಟನ್ನು ಜಾಸ್ತಿ ಯೂಸ್ ಮಾಡ್ತಾರೆ. ಹಾಗಾಗಿ ಅವ್ರ ಸ್ಕಿನ್ ತುಂಬ ಶೈನಿ ಆಗಿರುತ್ತೆ. ಈ ಕ್ರೀಮ್ ಒಂದಿದ್ರೆ ಸಾಕು, ಯಾವ ಟ್ರೀಟ್ಮೆಂಟ್ಸ್ ಏನಕ್ಕೆ ಬೇಕು? ಮಿನಿಮಮ್ ಒನ್ ಮಂತ್ ಟ್ರೈ ಮಾಡಿ ನೋಡಿ, ಹಾ ಆವಾಗ ನಿಮಗೆ ಡಿಫ್ರೆನ್ಸ್ ಅನ್ನೋದು ಗೊತ್ತಾಗುತ್ತೆ.
ಆಲ್ಮೋಸ್ಟ್ ಇದನ್ನು ನೈಟ್ ಟ್ರೈ ಮಾಡಿದರೆ ಒಳ್ಳೆ, ಇದು ನೈಟ್ ಟೈಮ್ ಚೆನ್ನಾಗಿ ವರ್ಕ್ ಆಗುತ್ತೆ. So I love this cream. ನಿಮಗೂ ಈ ಕ್ರೀಮ್ ಇಷ್ಟ ಆಯಿತು ಅಂತಂದರೆ ಕಮೆಂಟಲ್ಲಿ ತಪ್ಪದೆ ಹೇಳಬೇಕು. ಆ್ಯಂಡ್ ಇಂತಹ ಒಳ್ಳೆ ಒಳ್ಳೆ ವೀಡಿಯೋಸ್ಗೋಸ್ಕರ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೆ ಹೇಳಿ. ವಿಡಿಯೋ ನೋಡಿದ್ದದಕ್ಕೆ ಧನ್ಯವಾದಗಳು. ನಾನು ಮತ್ತೆ ಒಳ್ಳೆ ವಿಡಿಯೋ ಜೊತೆ, ಯೂಸ್ಫುಲ್ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. Until then, bye.